ಗೊತ್ತಿದ್ದು ಗೊತ್ತಿದ್ದು ಹುಲಿ ಬೋನ ಕಾಲಿಡೋ ತಪ್ಪು ಕಣೋ.
ಹುಲಿ ಬೋನು ಕಾಲಿಡ್ತಿರೋದು ರಾಜ ಹುಲಿ ಕಣ.
Welcome to Cut and Right Review Point. Hi, ನಾನು ಸಂತೋಷ್. ಇವತ್ತು ನಮ್ಮ ಪಾಯಿಂಟ್ ಅಲ್ಲಿರೋ cinema Santhu Straight Forward. Santhu Straight Forward ಆಗಿರೋದ್ರಿಂದ ಇವತ್ತು ಈ ಸಂತುನು ಸ್ಟ್ರೈಟ್ ಫಾರ್ವರ್ಡ್ ಆಗೇ ಇರ್ತೀನಿ.
ಗೊತ್ತಿದ್ದು ಗೊತ್ತಿದ್ದು ಹುಲಿ ಬೋನ ಕಾಲಿಡೋ ತಪ್ಪು ಕಣೋ.
ಹುಲಿ ಬೋನು ಕಾಲಿಡ್ತಿರೋದು ರಾಜ ಹುಲಿ ಕಣ.
ಸಿನಿಮಾದ ಕತೆ, ಒಂದು ಕಮರ್ಷಿಯಲ್ ಸಿನಿಮಾದಲ್ಲಿ ನೀವೇನೆಲ್ಲ ಇಷ್ಟಪಡ್ತೀರೋ ಅದು ಈ ಸಿನಿಮಾದಲ್ಲೂ ಇದೆ. ಯೂತ್ಸ್ ಇಷ್ಟ ಆಗೋ yash ಹಾಗೂ Radhika Pandit ಇವರಿಬ್ರು ಪೇರ್ನ ನೋಡ್ತಾ ಇದ್ರೆ ಲವ್ ಸೀನ್ಸ್ ಅಲ್ಲಿ ಮತ್ತೆ ಇವರಿಬ್ರು ರಿಯಲ್ ಲವರ್ಸ್ ಅಂತ ಪ್ರೂವ್ ಮಾಡಿದ್ದಾರೆ. ಏನಪ್ಪಾ ನೀನ್ ಯಾವಾಗಲೂ ಅದೇ ಹಳೆ ಕಥೆನೇ ತರ್ತೀಯ ಅಂತ ನೀವು ಕೇಳಿದ್ರೆ ನಾನು ಏನ್ ಮಾಡ್ಲಿ, ಈ ಸಿನಿಮಾ ಅದೇ ತಾನೆ. ಸಿನಿಮಾದ ಹೀರೋ ಸ್ಟ್ರೈಟ್ ಫಾರ್ವರ್ಡ್ ಆಗಿರೋದ್ರಿಂದ ಆ ಸಂತುನ ಎಲ್ಲರೂ ಹೀರೋ ಆಗಿ ನೋಡ್ತಾರೆ. ಅದರಲ್ಲೂ ತಂದೆ ತಾಯಿ ತಂಗಿ ಪಾತ್ರ ಪಾ ಕೇಳೋದೇ ಬೇಡ, ಅಷ್ಟು ಬಿಲ್ಡಪ್. ಎಷ್ಟೇ ಆದ್ರೂ ಹೀರೋ ಅಲ್ವಾ.
ಏನ್ ಬರುತ್ತೆ?
ಹುಲಿ ನುಗ್ಗೋ ಬುಲೆಟ್ಗೆ ಎದುರುಗಡೆ ಯಾವನಿದ್ರೇನು ನುಗ್ತಾ ಇರದೆ, ಎದೆ ಸೀಳ್ತಾ ಇರದೆ.
yash ಅವರ ಡೈಲಾಗ್ ಡೆಲಿವರಿ ಆಗ್ಲಿ ಪರ್ಫಾರ್ಮೆನ್ಸ್ ಅಲ್ಲಾಗ್ಲಿ ಅದನ್ನೇ ಫಾಲೋ ಮಾಡ್ತಿರೋದ್ರಿಂದ ನಿಜಕ್ಕೂ ಅವ್ರ ಫ್ಯಾನ್ಸ್ಗೆ ದೀಪಾವಳಿನೇ, ಅವ್ರು ಮಾತ್ರ ಎಂಜಾಯ್ ಮಾಡ್ತಾರೆ. ಸರ್, ನಾನು ನಿಮ್ ತರ ಸ್ಟ್ರೈಟ್ ಆಗಿ ಹೇಳ್ತಾ ಇದ್ದೀನಿ, ಒಳ್ಳೆ ಸ್ಕ್ರಿಪ್ಟ್ಗಳನ್ನ ಚೂಸ್ ಮಾಡಿ. ಯಾಕಂದ್ರೆ ನಿಮ್ಮ ಮೊಗ್ಗಿನ ಮನಸ್ಸು ಚೇಂಜ್ ಆಗಿದೆ, ರಾಜಧಾನಿ ಬದಲಾಗಿದೆ.
ತಲ್ವಾರ್ ಹಿಡ್ಕೊಂಡ್ ತಲೆ ತೆಗಿತೀನಿ ಅಂತ ಬಂದವ್ರ ಬಗ್ಗೆನೆ ತಲೆ ಕೆಡ್ಸ್ಕೊಂಡಿಲ್ಲ. ಯಾವ್ದ್ರ ಇದೆಲ್ಲ ಚಿಕ್ಕ ಮಕ್ಳ ತರ ವಿಕೆಟ್ ಬ್ಯಾಟ್ ಹಿಡ್ಕೊಂಡ್ ಬಂದ್
ಡೈರೆಕ್ಟರ್ ಮಹೇಶ್ ರಾವ್ ಅವರೇ, ನಿಮ್ಗೊಂದು ಕನ್ಸಿತ್ತು ಅನ್ಸುತ್ತೆ yash ಅವ್ರಿಗೊಂದು ಸಿನಿಮಾ ಮಾಡ್ಬೇಕು ಅನ್ನೋದು, ಅದು ಇವತ್ತು ನೆರವೇರಿದೆ. ಬಟ್ ಒಂದು ಸ್ಪೀಡ್ ಸಬ್ಜೆಕ್ಟ್ನ ರೆಡಿ ಮಾಡಿ yash ಅವ್ರಿಗೆ ಇನ್ನೊಂದು ಸಿನಿಮಾ ಮಾಡಿ. ಯಾಕಂದ್ರೆ ತಮಿಳ್ನ ವಾಲ್ಡ್ ಸಿನಿಮಾನ ಬೇರೆ ಪ್ಯಾಟರ್ನ್ ಅಲ್ಲಿ ಮಾಡಿದ್ದೀರಾ ಸರ್, ಆ ಸಿನಿಮಾ ಅಲ್ಲೇ ಫ್ಲಾಪ್ ಸರ್. ಚೇಂಜ್ ಮಾಡಾದ್ರೂ ಇದನ್ನ ಹಿಟ್ ಮಾಡ್ಬೋದು ಅಂತ ನೀವು ಅನ್ಕೊಂಡಿದ್ರೆ, anyway congrats for the team. Yash, ನಾನು ಇಷ್ಟು ನಿಮ್ಗೆ ಹೇಳ್ತಾ ಇರೋದು, ಯಾವತ್ತಿದ್ರು ನಾವು ನಿಮ್ಮವರು, ನೀವು ನಮ್ಮವರು.
ತಲ್ವಾರ್ ಹಿಡ್ಕೊಂಡ್ ತಲೆ ತೆಗಿತೀನಿ ಅಂತ ಬಂದವ್ರ ಬಗ್ಗೆನೆ ತಲೆ ಕೆಡ್ಸ್ಕೊಂಡಿಲ್ಲ. ಯಾವ್ದ್ರ ಇದೆಲ್ಲ ಚಿಕ್ಕ ಮಕ್ಳ ತರ ವಿಕೆಟ್ ಬ್ಯಾಟ್ ಹಿಡ್ಕೊಂಡ್ ಬಂದಿದ್ದು.
ಈ ನಮ್ಮ ಸುದ್ದಿ ವಿಮರ್ಶೆ ನಿಮ್ಗೆ ಇಷ್ಟ ಆಗಿದೆ, ಲೈಕ್ ಶೇರ್ ಕಮೆಂಟ್ ಮಾಡಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಒತ್ತಿ. ನಮಸ್ತೆ.
ಇವನೊಬ್ನೇ ರೀ ಬಗ್ಗೆ ಕರೆಕ್ಟಾಗಿ ಮಾತಾಡೋದು.